Hi everyone, good morning. ನಾನು ಇವತ್ತು shopping ವ್ಲಾಗನ್ನು ಮಾಡ್ತಿದ್ದೀನಿ. ನಾನು ಶಾಪಿಂಗ್ ಎಲ್ಲಿ ಮಾಡಿದೆ ಮತ್ತು ಯಾವ ರೀತಿ ಪರ್ಚೇಸ್ ಮಾಡಿದೆ ಅಂತ ತೋರಿಸ್ತಿದ್ದೀನಿ. ಏನೇನು ಯಾವ್ಯಾವ ಥರ ಬಟ್ಟೆ ತೊಗೊಂಡಿದ್ದೀನಿ, ಎಷ್ಟು ಈಸಿ ಬೈಯಲ್ಲಿ ನೋಡಿ ಎಷ್ಟೊಂದು ಕಡಿಮೆ ರೇಟಿಗೆಲ್ಲ ಎಷ್ಟೊಂದು ಬಟ್ಟೆ ಎಲ್ಲ ತೊಗೊಂಡಿದ್ದೀನಿ. ಆ ಬಟ್ಟೆಗಳನ್ನ ನಿಮಗೂ ತೋರಿಸ್ಬೇಕಂತ ವಿಡಿಯೋ ಮಾಡ್ತಿದ್ದೀನಿ. ಕೊನೆವರೆಗೂ ನೋಡಿ, ಸ್ಕಿಪ್ ಮಾಡಬೇಡಿ. ಯಾವ ಥರ ರೇಟೆಲ್ಲ ಇರುತ್ತೆ, ಪ್ರೈಸ್ ಎಲ್ಲ ಎಷ್ಟು ಕಡಿಮೆ ಇದೆ ಅಂತ ತೋರಿಸ್ತೀನಿ. ಸ್ಟಾರ್ಟ್ ಮಾಡೋಣ. ನೋಡಿ, ಇದು ಬ್ಯಾಗು ನೋಡಿ ಎಷ್ಟು ಚೆನ್ನಾಗಿದೆ, ಡಿಸೈನ್ ಎಲ್ಲ ಎಷ್ಟು ಚೆನ್ನಾಗಿದೆ ನೋಡಿ, ಕಾಣಿಸ್ತಿದೆ ಅನಿಸುತ್ತೆ ನೋಡಿ. ಸೂಪರ್ ಆಗಿದೆ ಡಿಸೈನು, ತುಂಬ ದೊಡ್ಡದೂ ಇದೆ ನೋಡಿ, ತೋರಿಸ್ತೀನಿ ಎಷ್ಟು ಚೆನ್ನಾಗಿದೆ ನೋಡಿ. ಎಷ್ಟು ಡ್ರೆಸ್ಸು ಎಲ್ಲ ಹಿಡಿಯುತ್ತೆ, ಇಲ್ಲಾಂದರೆ ಮಿನಿಮಮ್ ಒಂದು 3-4 ಡೇಸ್ ಆದರೂ ಹಿಡಿಯುತ್ತೆ. ಇದರ ಪ್ರೈಸ್ ಬಂದುಬಿಟ್ಟು ನೋಡಿ 600 ರುಪೀಸ್ ಇದೆ ಈಸಿ ಬೈಯಿಂಗಲ್ಲಿ. ನೋಡಿ ಎಷ್ಟು ಚೆನ್ನಾಗಿದೆ. ಈಸಿ ಬೈಯಿಂಗ್ ಅವರು ಇಷ್ಟು ಚೀಪ್ ರೇಟ್ಗೆ, ಅಂದರೆ ತುಂಬ ಕಡಿಮೆ ಬೆಲೆಗೆ ಕ್ವಾಲಿಟಿ ಎಲ್ಲ ತುಂಬ ಚೆನ್ನಾಗಿದೆ. ಮಕ್ಕಳ ಬಟ್ಟೆ ಎಷ್ಟೊಂದೆಲ್ಲ ಇದೆ, ತೋರಿಸ್ತೀನಿ ನೋಡಿ ಎಷ್ಟು ಚೆನ್ನಾಗಿದೆ. ನೀವು ಬೇಕಾದರೆ ಬೈ ಮಾಡ್ಬೋದು. ನೋಡಿ ಎಷ್ಟು ಚೆನ್ನಾಗಿದೆ ಇದು. ನೋಡಿ ಶಾರ್ಟ್ಸ್ ಎಲ್ಲ ಸೂಪರ್ ಆಗಿದೆ. 300 ರುಪೀಸ್ ಅಷ್ಟೇ ಇರೋದು. ನೋಡಿ ಕಲರೆಲ್ಲ ಎಷ್ಟು ಚೆನ್ನಾಗಿ ಬಂದಿದೆ. ಇದು ಶಾರ್ಟ್ಸೇ ನೋಡಿ ಎಷ್ಟು ಚೆನ್ನಾಗಿದೆ, ಮಕ್ಕಳಿಗೆಲ್ಲ ತುಂಬ ಚೆನ್ನಾಗಿದೆ ಇದು. ಅದು 300 ರುಪೀಸೇ. ಇದು ನೋಡಿ ಕ್ವಾಲಿಟಿ ನೋಡಿ ಎಷ್ಟು ಚೆನ್ನಾಗಿದೆ ಇದು ಬಟ್ಟೆ ಕಾಟನ್ನು. ಇದು ನೋಡಿ ಎಷ್ಟು ಸೂಪರ್ ಆಗಿದೆ ನೋಡಿ. ಈಸಿ ಬೈಯಿಂಗ್ ಅವ್ರದ್ದೇ. ಇದು ಸ್ವಲ್ಪ ಕಾಸ್ಟ್ಲಿ ಆಯಿತು, 500 ರುಪೀಸ್ ಇದೆ ಇದು. ನೋಡಿ ಎಷ್ಟೊಂದು ಅಂದರೆ ಶಾರ್ಟ್ಸ್ ಎಲ್ಲ ಎಷ್ಟು ಚೆನ್ನಾಗಿದೆ ಅಲ್ಲಿ. ಮಕ್ಕಳಿಗಂತೂ ಸೂಪರ್ ಇದೆ ಕಲೆಕ್ಷನ್ನು, ವೆರೈಟಿ ಮಾತ್ರ ತುಂಬ ಇದೆ. ಇದು 500 ಇದೆ, ಸ್ವಲ್ಪ ಕಾಸ್ಟ್ಲಿ ಆಗಿದೆ. ನೋಡಿ ಎಷ್ಟು ಚೆನ್ನಾಗಿದೆ ಬಟ್ಟೆಗಳು, ನಿಮ್ಮ ಮಕ್ಕಳಿಗೂ ತೊಗೋಬೋದು. ನೋಡಿ ಎಷ್ಟೊಂದು ವೆರೈಟಿ ಎಲ್ಲ ಇದೆ ಇದರಲ್ಲಿ. ಇದು 500 ಅನಿಸುತ್ತೆ. ಸ್ವಲ್ಪ ಕಾಟನ್ ಇರೋದು ಜಾಸ್ತಿ ಇದೆ, ಆದರೆ ಕಲೆಕ್ಷನ್ ಮಾತ್ರ ಸೂಪರ್ ಆಗಿದೆ ರೀ.
ಇದು ಮಕ್ಕಳಿಗೆ ಟೀ ಶರ್ಟು ನೋಡಿ, ಎಷ್ಟು ಚೆನ್ನಾಗಿದೆ ಇದು ಟೀ ಶರ್ಟ್ ಕಲರು. ಇದು 300 ನೋಡಿ, ಇದು 300 ರುಪೀಸು ನೋಡಿ. ಇದಕ್ಕೆ ಇದಕ್ಕೆ ಕಾಂಬಿನೇಷನ್ ಎಷ್ಟು ಚೆನ್ನಾಗಿ ಬಂದಿದೆ. ಕಲೆಕ್ಷನ್ ಮಾತ್ರ ತುಂಬ ಚೆನ್ನಾಗಿದೆ ಅದು. ನೀವು ಬೈ ಮಾಡ್ಬೋದು ಈಸಿ ಬೈಯಿಂಗಲ್ಲಿ. ರೇಟನ್ನು ತುಂಬ ಕಡಿಮೆ ಇದೆ ನೋಡಿ, ಎಷ್ಟು ಸೂಪರ್ ಆಗಿದೆ ಡ್ರೆಸ್ಸು. ಚಿಕ್ಕ ಮಕ್ಕಳಿಗಂತೂ ತುಂಬ ಚೆನ್ನಾಗಿದೆ. ಇದರ ಪ್ರೈಸ್ ಬಂದುಬಿಟ್ಟು 400 ನೋಡಿ, 400. ತುಂಬ ಚೆನ್ನಾಗಿದೆ ನೋಡಿ, ಹಾಕ್ಕೊಂಡಾಗ ತುಂಬ ಸೂಪರಾಗಿ ಕಾಣಿಸುತ್ತೆ ಇದು. ಎಲ್ಲ ಮಕ್ಕಳ ಸೈಜು ಇದೆ ಅಲ್ಲಿ. ತುಂಬ ಚೆನ್ನಾಗಿದೆ ಕಲೆಕ್ಷನ್ನು, ನೀವು ಪರ್ಚೇಸ್ ಮಾಡ್ಬೋದು. ಇದು ನೋಡಿ ಡ್ರೆಸ್ಸು, 10 ಇಯರ್ಸ್ ನನ್ನ ಮಗನಿಗೆ ಇದು. ಈ ಕ್ವಾಲಿಟಿ ನೋಡಿ ಎಷ್ಟು ಚೆನ್ನಾಗಿದೆ ಇದು. 600. ಈಸಿ ಬೈಯಿಂಗ್ ಅವ್ರದ್ದು. ಎಷ್ಟು ಚೆನ್ನಾಗಿದೆ ನೋಡಿ, ಕ್ವಾಲಿಟಿ ನೋಡಿ, ತುಂಬ ಸೂಪರಾಗಿದೆ ಇದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇದು ಟೀ ಶರ್ಟೇ ನೋಡಿ. ಇದು ಅಂದರೆ ಇಬ್ಬರಿಗೂ ಸೇಮ್ ಇರಲಿ ಅಂತ ಈ ಥರ ತೊಗೊಂಡಿರೋದು. ಇದು ದೊಡ್ಡವನಿಗೆ. ಇದು ನೋಡಿ 400 ನೋಡಿ, ಇದು 400 ನೋಡಿ, ಎಷ್ಟು ಚೆನ್ನಾಗಿದೆ ಇದು ಟೀ ಶರ್ಟ್ ನೋಡಿ. ತುಂಬ ಚೆನ್ನಾಗಿದೆ ಟೀ ಶರ್ಟು, ಕ್ವಾಲಿಟಿ ವೈಸು ತುಂಬ ಚೆನ್ನಾಗಿ ನೋಡಿ. ಇದ್ರ ಜೊತೆ ಶಾರ್ಟ್ಸನ್ನು ನೋಡಿ 350 ಇದೆ ನೋಡಿ, ಎಷ್ಟು ಚೆನ್ನಾಗಿ ಕಾಂಬಿನೇಷನ್. ಮಕ್ಕಳಿಗಂತೂ ಎಷ್ಟೊಂದು ಬಟ್ಟೆ ಇದ್ದರೂ ಸಾಲಲ್ಲ ಅದು, ಹಂಗೆ ತೊಗೋಬೇಕು ಅನಿಸುತ್ತೆ. ಎಲ್ಲೋದ್ರೂ ನಾವು ಮಕ್ಕಳಿಗೆ ಹಂಗೆ ಪರ್ಚೇಸ್ ಮಾಡ್ತಾನೆ ಇರ್ತೀವಿ, ಅವ್ರಿಗೆ ಎಷ್ಟು ಬಟ್ಟೆ ಆದರೂ ಸಾಲಲ್ಲ. ಅದಕ್ಕೆ ಹೊರಗಡೆ ಹೋಗ್ಬೇಕಾದ್ರೆ ತುಂಬ ಬಟ್ಟೆ ಬೇಕು ಮಕ್ಕಳಿಗೆ. ನೋಡಿ ಎಷ್ಟು ಚೆಂದ ಕಾಂಬಿನೇಷನ್ ಮಾತ್ರ ಸೂಪರಾಗಿದೆ ನೋಡಿ, ತುಂಬ ಚೆನ್ನಾಗಿದೆ. ಇದು ನೋಡಿ ವೈಟಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ವೈಟಲ್ಲಿ ಇದು ನೋಡಿ. ಬ್ಯಾಕ್ ಸೈಡ್ ಮಾತ್ರ ಈ ಥರ ಬಂದಿದೆ ನೋಡಿ, ಬ್ಯಾಕ್ ಸೈಡ್ ಇದು ನೋಡಿ, ಹಾಕ್ಬಿಟ್ಟು ತೋರಿಸ್ತೇನೆ ನೋಡಿ. ಬ್ಯಾಕ್ ಸೈಡ್ ಈ ಥರ ಬಂದಿದೆ ಇದು ಬ್ಯಾಕ್ ಸೈಡ್ ಇದು ಸೂಪರ್ ಆಗಿದೆ ಎಲ್ಲ ಬ್ಯಾಕ್ ಸೈಡು ವೈಟು ನೋಡಿ. ಇದು ಪ್ರೈಸ್ ಬಂದು 350 ನೋಡಿ, 350. ತುಂಬ ಚೆನ್ನಾಗಿದೆ ಎಲ್ಲ.
ಈ ಕಾಂಬಿನೇಷನ್ಗೆ ಈ ಶಾರ್ಟ್ಸು. ಈ ಶಾರ್ಟ್ ಪ್ರೈಸ್ ಬಂದು 350. ನೋಡಿ, ಇಷ್ಟು ಕಡಿಮೆ ಬೆಲೆಗೆ ಯಾರು ಕೊಡ್ತಾರೆ ಹೇಳಿ ಇಷ್ಟೊಂದು ಚೆನ್ನಾಗಿರೋ ಸೂಟ್ಸ್ ಎಲ್ಲ. ನೋಡಿ, ಮಕ್ಕಳಿಗಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದೆಲ್ಲ. ಸೂಪರ್ ಆಗಿದೆಯಲ್ಲ, ನನಗಂತೂ ತುಂಬ ಇಷ್ಟ ಆಯಿತು. ನೋಡಿದ ತಕ್ಷಣ ತುಂಬ ಬಟ್ಟೆ ತೊಗೊಂಡ್ಬಿಟ್ಟೆ ನಾನು. ಇಷ್ಟು ಕಡಿಮೆ ಬೆಲೆಗೆ ಎಲ್ಲ ಸಿಗ್ತಾಯಿದೆ ಅಂತಂದರೆ ಯಾರಿಗಾದರೂ ಇಷ್ಟ ಆಗುತ್ತೆ. ನೋಡಿ, ಒಂದು ಸಲ ನೀವು ವಿಸಿಟ್ ಮಾಡ್ಬೋದು. ಈಸಿ ಬೈಯಿಂಗಲ್ಲಿ ತುಂಬ ಕಲೆಕ್ಷನ್ ಇದೆ. ದೊಡ್ಡೋರಿಗೂ ಚಿಕ್ಕವ್ರಿಗೂ, ಗರ್ಲ್ಸು, ವುಮೆನ್ಸು, ಬಾಯ್ಸ್ಗೆ, 6 ಮಂತ್ಸ್ ಬೇಬಿಯಿಂದ ಹಿಡ್ಕೊಂಡು ಎಲ್ಲ ಮಕ್ಕಳಿಗೂ ವೆರೈಟಿ ಡ್ರೆಸ್ಸಸ್ ಇದೆ. ಇದು ನೋಡಿ, ಪಲಾಜು ಎಷ್ಟು ಚೆನ್ನಾಗಿದೆ ನೋಡಿ, ಡಿಸೈನ್ ಎಲ್ಲ ಸೂಪರಾಗಿದೆ ನೋಡಿ. ಪ್ರೈಸ್ ಬಂದು 600 ರುಪೀಸ್ ಮಾತ್ರ. ತುಂಬ ಚೆನ್ನಾಗಿದೆ ಇದು, ನನಗಂತೂ ತುಂಬ ಇಷ್ಟ ಆಯಿತು. ನೋಡಿ, ಎಷ್ಟೊಂದು ಫ್ರಿಲ್ ಇದೆ. ಹೊರಗಡೆ ಆಚೆನೂ ಹಾಕೋಬೋದು, ಮನೆಯಲ್ಲೂ ಹಾಕೋಬೋದು. ತುಂಬ ಸಖತ್ತಾಗಿದೆ. ಲೇಡೀಸ್ಗಂತೂ ತುಂಬ ಡ್ರೆಸ್ ಇದೆ. ನನಗಂತೂ ತುಂಬ ಇಷ್ಟ ಆಯಿತು ಅಲ್ಲಿ ಡ್ರೆಸ್ ಎಲ್ಲ. ಕ್ವಾಲಿಟಿ ವೈಸ್ ತುಂಬ ಸ್ಮೂತ್ ಇದೆ ನೋಡಿ. ಇದೆ ನೋಡಿ, ಇದು ಸೆಕೆಂಡ್ ಪಲಾಜೋ ನೋಡಿ, ಕಲರ್ ಮಾತ್ರ ಸೂಪರ್ ಆಗಿದೆ, ತುಂಬ ಚೆನ್ನಾಗಿದೆ. ಕ್ವಾಲಿಟಿ ವೈಸ್ ಆಯಿತು, ತುಂಬ ಸಾಫ್ಟ್ ಇದೆ ಮಟೀರಿಯಲ್ಲು. ಇದು ಬಂದು 600 ಅನಿಸುತ್ತೆ, 600 ನೋಡಿ. ಪ್ರೈಸ್ ಬಂದು 600. ತುಂಬ ಚೆನ್ನಾಗಿದೆ, ಕ್ವಾಲಿಟಿ ವೈಸ್ ಮಾತ್ರ ಸೂಪರ್ ಆಗಿದೆ ನೋಡಿ. ಕಲರ್ ಕಾಂಬಿನೇಷನು ಚೆನ್ನಾಗಿದೆ. ಇದು ಬ್ಯಾಗಿ ಜೀನ್ಸ್ ಅಂತಾರೆ ನೋಡಿ, ಇದು ಸಖತ್ತಾಗಿದೆ ಜೀನ್ಸು ನೋಡಿ, ಈ ಥರ ಇದೆ, ತುಂಬ ಚೆನ್ನಾಗಿದೆ ಇದು. ಕಲರ್ ಮಾತ್ರ ಹಳೆ ಥರ ಕಾಣಿಸುತ್ತೆ, ಬಟ್ ಈಗೆಲ್ಲ ಇದೇ ಥರ ಟ್ರೆಂಡಿ ಇದೆಯಲ್ಲ, ಕಲರ್ ಚೆನ್ನಾಗಿ ಅನಿಸುತ್ತೆ ಅಂತ ನೋಡಿ. ಇದು 899 ನೋಡಿ, ಎಷ್ಟು ಸೂಪರಾಗಿದೆ, ತುಂಬ ಚೆನ್ನಾಗಿದೆ. ಹಾಕೊಂಡಾಗ ಲುಕ್ ವೈಸ್ ವೆರಿ ಗುಡ್ ಅನಿಸುತ್ತೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದು. ನೋಡಿ, ಇದು ವೈಟ್ ಜರ್ಕಿನ್ನು ತುಂಬ ಚೆನ್ನಾಗಿದೆ ಇದು, ನನಗೆ ತುಂಬ ಇಷ್ಟ ಆಯಿತು. ಈ ಜೀನ್ಸ್ ಮೇಲೆ, ಆಮೇಲೆ ಡ್ರೆಸ್, ಸ್ಲೀವ್ಲೆಸ್ ಡ್ರೆಸ್ ಮೇಲೆ, ಆಮೇಲೆ ಸ್ಕರ್ಟ್ ಮೇಲೆ, ಎಲ್ಲ ಡ್ರೆಸ್ ಮೇಲೂ ಮ್ಯಾಚ್ ಆಗುತ್ತಂತ ತೊಗೊಂಡೆ. ಇದು ಪ್ರೈಸ್ ಬಂದು 700, ಸ್ವಲ್ಪ ಕಾಸ್ಟ್ಲಿ ಆಯಿತು ಅನಿಸುತ್ತಲ್ಲ, 700 ನೋಡಿ. ಇದು ಇಲ್ಲೆಲ್ಲ ಜಿಪ್ಪೆಲ್ಲ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ ಇದು, ತುಂಬ ಚೆನ್ನಾಗೂ ಕಾಣಿಸುತ್ತೆ.
ಈ ಥರ ಕೊಟ್ಟಿದ್ದಾರೆ.